ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಹರ್ಷಿತಾ ಅಂತ. ನಾನು ಗೌರ್ಮೆಂಟ್ ಸೆಕ್ಟರಲ್ಲಿ ವರ್ಕ್ ಮಾಡ್ತೀನಿ. ನಾನು ಎಮೋಜಿಗೂ ಕನೆಕ್ಟ್ ಆಗಿದ್ದು ಸಂದೇಶ್ ಅವ್ರ ಸ್ಟೇಟಸ್ ನೋಡಿ. ಇಲ್ಲಿ ಕಾಣ್ತಿದೆಯಲ್ಲ, "Sad face to happy face", ಅದನ್ನ ನೋಡಿ ಕನೆಕ್ಟ್ ಆಗಿದ್ದು. ತುಂಬ ಡಿಪ್ರೆಸ್ಡ್ ಆಗಿದ್ದಿದ್ದು ಲೈಫಲ್ಲಿ ಮುಂಚೆ. ಅದಕ್ಕಿಂತ ಮುಂಚೆ ಫುಲ್ ಆ್ಯಕ್ಟಿವ್, ರೆಸ್ಪಾನ್ಸಿಬಲ್, ಬೋಲ್ಡ್ ಆಗಿ ಇದ್ದಿದ್ದು ಹುಡುಗಿ ಸಡನ್ನಾಗಿ ಕೆಲವೊಂದು ವಿಷಯಗಳಿಂದ ಫುಲ್ ಡಿಪ್ರೆಸ್ ಆಗಿದ್ದೆ. ಡಿಪ್ರೆಷನ್ ಹೋಗ್ಬಾರ್ದು ಹೋಗ್ಬಾರ್ದು ಅಂತ ಡಿಪ್ರೆಸ್ಸಲ್ಲಿ ಇದ್ದೆ ಅಂತ ಆಮೇಲೆ ಗೊತ್ತಾಗಿದ್ದು. ಸೊ ನಾನು ಫಸ್ಟ್ ಕನೆಕ್ಟ್ ಆಗಿದ್ದಂದ್ರೆ ನಾನು ಯಾಕೆ ಹೀಗೆ ಅಲ್ಲಿ ಫಸ್ಟ್ ವರ್ಕ್ಶಾಪ್, ಆನ್ಲೈನ್ ವರ್ಕ್ಶಾಪಲ್ಲಿ ಲಾಸ್ಟಲ್ಲಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಒಂದು ಹೇಳಿ ಅಂತ ಹೇಳಿದ್ರು. ವಿಷಯಗಳನ್ನ ತಗೊಳಕ್ ಆಗ್ದಿರ, ಯಾವ ಪರ್ಸನಲ್ ಬ್ರೇಕ್ ಬ್ರೇಕೇಜಸ್ ಆಗಿತ್ತು ತಗೊಳಕ್ ಆಗ್ದಿರ ಇಡೀ ದಿನ ಮಲಗ್ತಾ ಇದ್ದೆ. ಮನೇಲಿ ತುಂಬ ಕಿರಿಕಿರಿ. ಆಮೇಲೆ ಫೈನಾನ್ಷಿಯಲ್ ಕ್ರೈಸಿಸ್ ಬೇರೆ ಇತ್ತು. ನಾವು ಬೇರೆ ಹೊಸದಾಗಿ ಮನೆ ತಗೊಂಡಿದ್ವಿ, ಅದಕ್ಕೋಸ್ಕರ ಎಲ್ಲಾನು ಪ್ಲಾನ್ ಮಾಡ್ಕೊಂಡಿದ್ವಿ. ಬಟ್ ಪ್ಲಾನ್ ನಾವು ಅನ್ಕೊಂಡಿದ್ದಂಗೆ ಆಗ್ದಿರ ಫೈನಾನ್ಷಿಯಲ್ ಕ್ರೈಸಿಸ್ ಜಾಸ್ತಿ ಆದ್ಮೇಲೆ ಫುಲ್ ಮನೇಲಿ ಕಿರಿಕಿರಿ ಅಂತ ಶುರು ಆಯಿತು. ಅಕ್ಕ ಹೇಳಿದ ಕೆಲವು ರಿಚುವಲ್ಸ್ ಸ್ಟಾರ್ಟ್ ಮಾಡಿದ್ಮೇಲೆ ಸುಮಾರು ಒಂದು ಫೈವ್ ಸಿಕ್ಸ್ ಇಯರ್ಸ್ ಇಂದ ನಮ್ಮ ಆನ್ಸೆಸ್ಟ್ರಲ್ ಪ್ರಾಪರ್ಟಿನ ಸೇಲ್ ಮಾಡೋಕ್ಕೆ ಅಂತ ತುಂಬಾ ಟ್ರೈ ಮಾಡ್ತಾ ಇದ್ವಿ.
ಎಲ್ರದ್ದು ಒಂದೊಂದು ಸ್ನ್ಯಾಪ್ ತೆಗೀರಿ. ಎಲ್ರದ್ದು ಸ್ಟೇಜ್ ಮೇಲೆ ನಿಂತಿರೋದು ಎಲ್ರದ್ದು ಒಂದು ಸ್ನ್ಯಾಪ್ ತೆಗೀರಿ ಅಂತ.
ಡೆವಲಪರ್ಸ್ ಎಲ್ಲ ಬರ್ತಾ ಇದ್ರು, ಪರ್ಚೇಸ್ ಮಾಡೋಕ್ಕೆ ಅಂತ ಅಡ್ವಾನ್ಸ್ ಮಾಡ್ತಾ ಇದ್ರು, ಬಟ್ ಅದು ಕ್ಲಿಯರ್ ಆಗ್ತಾ ಇರಲಿಲ್ಲ. ಅಕ್ಕ ಹೇಳಿದ ರಿಚುವಲ್ಸ್ನ ನಂಬಿ ಸ್ಟಾರ್ಟ್ ಮಾಡಿದ ನೆಕ್ಸ್ಟ್ ಫಿಫ್ಟೀನ್ ಡೇಸ್ಗೆನೆ ನಮ್ದು ಸೈಟ್ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಯಾರೋ ಕೇಳಿದ್ರು. ನಾವು ಹೇಳ್ಕೊಂಡಿದ್ದ ಅಮೌಂಟ್ಗಿಂತ ಡಬಲ್ ಪ್ರಾಫಿಟ್ಗೆ ಸೇಲ್ ಆಯಿತು. ಅದಾದ್ಮೇಲೆ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಇವಾಗ ರಿಜಿಸ್ಟ್ರೇಷನ್ ನಿಂತಿದೆ. ಅದು ಆಲ್ಮೋಸ್ಟ್ ಟೂ ಲ್ಯಾಕ್ಸ್ ಅಂತ ನಾವು ಅನ್ಕೊಂಡಿದ್ದು, ಬಟ್ ಇವಾಗ ಏಯ್ಟ್ ಲ್ಯಾಕ್ಸ್ ಬಂದಿದೆ. ಅಷ್ಟು ಪ್ರಾಫಿಟ್ ವೈಸ್ ಅಲ್ಲಿ ನೆಕ್ಸ್ಟ್ ಮಂತ್ ಅಲ್ಲಿ ರಿಜಿಸ್ಟ್ರೇಷನ್ ವರ್ಗೂ ಬಂದಿದೆ. ಆ ಲೆವೆಲ್.